ರಾಜಕೀಯವಾಗಿ ನಾವು ಎಲ್ಲಾದ್ರೂ ರಾಜಕೀಯವಾಗಿ ಷಡ್ಯಂತ್ರ ಮಾಡಿರುವಂತದ್ದು ನೋಡಿದೀರಾ?
ಮೇಡಮ್, ಈಗ ಮೇಡಮ್, ಬಹುತೇಕ KDP meeting Narayanaswamy ಅವರು KMF ನಲ್ಲಿ ಹಗರಣ ಆಗಿದೆ ಅಂತ ಹೇಳ್ತಾರೆ. ನಂಜೇಗೌಡರು ಆ ಟೀಮು DCC bank ಅಲ್ಲಿ ಹಗರಣ ಆಗಿದೆ.
ಹೌದ್ರಿ, ರೈತರನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ, ನೋವಿದೆ, ಕಾಡ್ತಾ ಇದೆ.
KDP meeting ಬರೋದೇ ಇಲ್ಲಲ್ಲ ಮೇಡಮ್ ನೀವು.
ರೈತರ ಸಂಸ್ಥೆನ ನೆಲ ಕಚ್ಚುವಂಗ್ ಮಾಡಿದ್ದಾರೆ, ರಾಜಕೀಯ ಷಡ್ಯಂತ್ರ ಮಾಡಿದ್ದಾರೆ, ರೈತರನ್ನ ಅನಾಥರಾಗಿ ಮಾಡಿದ್ದಾರೆ. ಜಿಲ್ಲೆಯ ಸಮಸ್ಯೆಗಳಿದಾವೆ, ಕಾಡ್ತಾ ಇದಾವೆ ರೀ. ಹೇಳಕ್ಕೆ ಇಷ್ಟ ಇಲ್ಲ, ಮಾಧ್ಯಮದ ಮುಂದೆ ಹೇಳಲಿಕ್ಕೆ ಇಷ್ಟ ಇಲ್ಲ.
ಹೇಳಿ ಮೇಡಮ್, ಹೇಳಿ ಮೇಡಮ್.
ಅವರು DCC bank
ನರಳ್ತಾ ಇದ್ದಾರೆ ರೈತರು, ಬೀದಿಯಲ್ಲಿ ನಿಂತಿದ್ದಾರೆ. ಇವತ್ತು 2 ವರ್ಷಗಳಿಂದ ಫೈನಾನ್ಸ್ ಅವರು ಚಕ್ರ ಬಡ್ಡಿ ಹಾಕುವಂತವ್ರ ಹತ್ರ ಬಲಿ ಪಶು ಆಗಿ ನಮ್ ರೈತರು ಬೀದಿಗೆ ಬಂದಿದಾರ್ರಿ.
ಲೋನ್ ಕೊಡ್ತಾ ಇಲ್ಲ ಮೇಡಮ್. DCC bank loan ಸಿಗ್ತಾ ಇಲ್ಲ.
ಸಂಸ್ಥೆನ ಕಟ್ಟಿದ್ದಂತ ಸಂಸ್ಥೆನ ಹಾಳು ಮಾಡಿದ್ರು, ರಾಜಕೀಯವಾಗಿರುವಂತ ಷಡ್ಯಂತ್ರದಿಂದ ರೈತರ ಸಂಸ್ಥೆನ ಹಾಳು ಮಾಡಿ ಬೀದಿಯಲ್ಲಿ ನಿಲ್ಸಿದ್ರು. ರಾಜಕೀಯವಾಗಿ ದ್ವೇಷ ಅಸೂಯದಿಂದ ದೇವರ ಅಧಿಕಾರ ಕೊಟ್ಟಿದ್ದನ್ನ ಅಸೂಯೆಯಿಂದ ನೋಡ್ತಾರೆ. ಇಲ್ಲಿ ಯಾವತ್ತೂ ಯಾವ ಜನಗಳು ಈ ಕೋಲಾರ ಜಿಲ್ಲೆಯಲ್ಲಿರುವಂತ ರೈತರಾಗಿರ್ಬೋದು, ಮುಖಂಡರಾಗಿರ್ಬೋದು, ನಾಯಕರಾಗಿರ್ಬೋದು, ಯಾವತ್ತೂ ಅಸೂಯ ರಾಜಕೀಯ ಮಾಡ್ಲಿಲ್ಲ. ಆದ್ರೆ ಅಧಿಕಾರದಲ್ಲಿರುವಂತವ್ರು ಅಸೂಯೆ ದ್ವೇಷ ಇಟ್ಕೊಂಡು ರೈತರ ಸಮಸ್ಯೆನ ನೆಲ ಕಚ್ಚೋಂಗ್ ಮಾಡಿ ಷಡ್ಯಂತ್ರ ಮಾಡಿ ರೈತರನ್ನ ಬೀದಿ ಪಾಲನೆ ಮಾಡಿದ್ರು.
ನಿಮ್ಮಲ್ಲಿ ಕಾಂಗ್ರೆಸ್ ನಲ್ಲಿ ಇರುವಂತ ಎರಡು ಗುಂಪು KMF ಮತ್ತೆ DCC bank ನ ಮುಗಿಸ್ತಾ ಇದೆ ಅಂತ ಅನ್ನಿಸ್ತಾ ಇದೆ ನಿಮಗೆ.
ಎಲೆಕ್ಷನ್ ಮಾಡಕ್ಕೆ ಬಿಡ್ತಾ ಇಲ್ಲ ಮೇಡಮ್.
ಎಲ್ಲೂ ಗುಂಪುಗಾರಿಕೆ ಇಲ್ಲ, ಅಸಮಾಧಾನ ಇದೆ, ರೈತರ ವಿಚಾರವಾಗಿ ಅಸಮಾಧಾನ ಇದೆ, ರೈತರ ವಿಚಾರದಲ್ಲಿ ತಗೊಂಡಂತ ನಿಲುವುಗಳ ಬಗ್ಗೆ ಅಸಮಾಧಾನ ಇದೆ, ಜವಾಬ್ದಾರಿ ಸ್ಥಾನದಲ್ಲಿರುವಂತವ್ರು ಸಮಸ್ಯೆಗಳನ್ನ ಸರಿಯಾದ ರೀತಿ ಸ್ಪಂದಿಸ್ತಿಲ್ಲ ಅಂತ ಅಸಮಾಧಾನ ಇದೆ. ಎಲ್ಲೂ ಗುಂಪುಗಾರಿಕೆ ಇಲ್ಲ.
ನನ್ನ ಪ್ರಶ್ನೆ, ಬರೀ ನೀವು ಕಾಂಗ್ರೆಸ್ನವರೇ ಸೇರ್ಕೊಂಡು ಎರಡು ಗುಂಪು ಮಾಡ್ಕೊಂಡಿದ್ದೀರಿ, ಎರಡು ಸಂಸ್ಥೆನ ಹಾಳು ಮಾಡ್ತಿದ್ದೀರಲ್ಲ, ಸರಿನಾ ಅಂತ.
ನಾವೆಲ್ಲೂ ಸಂಸ್ಥೆನ ಹಾಳು ಮಾಡೋ ಲಕ್ಷಣದಲ್ಲಿ ಹುಟ್ಟಿಲ್ಲ, ನಾವು ಮಾಡ್ತಾನೂ ಇಲ್ಲ. ಈ ಪ್ರಶ್ನೆನ ಬೇರೆ ಎಲ್ಲೋ ಕೇಳ್ಬೇಕಾಗಿತ್ತು, ತಪ್ಪಿ ನೀವು ನಮ್ಮಲ್ಲಿ ಕೇಳ್ತಾ ಇದ್ದೀರಾ.
ಮತ್ತೆ ಯಾಕೆ ಮೇಡಮ್, ಮತ್ತೆ ಯಾಕೆ ಮೇಡಮ್ ಅಡ್ಡ ಆಗ್ತಾ ಇರೋದು? ಅಡ್ಡ ಆಗ್ತಾ ಇರೋದು ಯಾಕೆ? ಲೋನ್ ಸಿಗ್ತಾ ಇಲ್ವಲ್ಲ DCC bank ಇಂದ ರೈತರಿಗೆ, ಮಹಿಳೆಯರಿಗೆ.
ಹೌದ್ರಿ, ಅದನ್ನ ಪ್ರಶ್ನೆ ನೀವು ಮಾಡ್ಬೇಕು. ಸಂಸ್ಥೆ ಪರವಾಗಿ, ಸಂಸ್ಥೆ ಕಟ್ಟಿರೋದ್ರ ಪರವಾಗಿ ಧ್ವನಿ ಎತ್ತಿರೋರು ನಾವು. ಧ್ವನಿ ಎತ್ತಿರೋರು ಸಂಸ್ಥೆ ಕಟ್ಟಿರೋದಕ್ಕೆ ಎಷ್ಟು ಕಷ್ಟ ಆಗಿದೆ, ಎಷ್ಟು ರೈತರನ್ನ, ಹೆಣ್ಮಕ್ಳನ್ನ ಬೀದಿ ಪಾಲ್ ಮಾಡಿದಾರೆ. ಇವತ್ತು ಅವ್ರನ್ನ ರಕ್ಷಣೆ ಮಾಡ್ಕೊಂಡು ಬರ್ತಾ ಇರುವಂತ ಸಂಸ್ಥೆನ ಬೇರೆ ದುರುದ್ದೇಶ ಇಟ್ಕೊಂಡು ಹಾಳು ಮಾಡಿ ಸಂಸ್ಥೆ ನೆಲ ಕಚ್ಚುವಂಗ್ ಮಾಡಿ ಸರ್ಕಾರಕ್ಕೆ ತಪ್ಪು ಸಂದೇಶ ಕೊಟ್ಟು ಹಾಳು ಮಾಡಿರುವಂತವ್ರನ್ನ ಕೇಳೋ ಪ್ರಶ್ನೆನ ನನ್ನ ಕೇಳ್ತಾ ಇದ್ದೀರಾ, ನನ್ನ ಕೇಳ್ತಾ ಇದ್ದೀರಾ.
ಅದು ಬಿಜೆಪಿ JDS ಯಾರು ಮಾಡ್ತಾ ಇಲ್ಲ ಮೇಡಮ್, ಕಾಂಗ್ರೆಸ್ ಅವರು ಮಾಡ್ತಾ ಇರೋದು.
ನನ್ ಕೇಳೋ ಪ್ರಶ್ನೆ ಅಲ್ಲ ಇದು,
ಮೇಡಮ್, ನಾವು ಅದನ್ನ ಕೇಳಿದೀರಿ ಮೇಡಮ್, ನಾವು ಅದನ್ನ ಕೇಳಿದೀರಿ.
ನನ್ನ ಕೇಳೋ ಪ್ರಶ್ನೆ ಅಲ್ಲ ಇದು.
ಬಟ್ ಬಹುತೇಕ ವೇದಿಕೆಗಳು ಮೇಡಮ್, KDP meeting ಆಗಿದ್ದು, KDP meeting ಸಂಪೂರ್ಣವಾಗಿ ಬರ್ತಾನೆ ಇಲ್ಲ.
ಬರೋದೇ ಇಲ್ಲ.
ಸೊ ಜಿಲ್ಲಾ ಉಸ್ತುವಾರಿ ಸಚಿವ ಜಿಲ್ಲಾ
ಅದನ್ನ ಯಾರನ್ನ ಕೇಳ್ಬೇಕು? ಯಾಕೆ KGF ಶಾಸಕರು KDP ಮೀಟಿಂಗ್ಗೆ ಬರ್ತಾ ಇಲ್ಲ?
ಕೇಳಿದ್ದೀರಿ ಮೇಡಮ್, ನಾವು
ಯಾರನ್ನಾದ್ರೂ ನೀವು ಯಾರನ್ನ ಕೇಳ್ಬೇಕು? ಅದನ್ನ
ಜಿಲ್ಲಾ ಉಸ್ತುವಾರಿ ಸಚಿವರೇ ಕೇಳಿದ್ರಿ, ಮೊನ್ನೆ
ಬೆಂಗಳೂರು ಲಾಸ್ಟ್ ಟೈಮ್ ಕೇಳಿದಾಗ
ಕೇಳ್ಬೇಕಾಗಿತ್ತು.
ನೀವು ಕೇಳಿದಿರಿ ಮೇಡಮ್.
ವಿಧಾನ ಇದಕ್ಕೆ ಬೆಳಗಾವಿ ಅಧಿವೇಶನ ಬೆಳಗಾವಿ ಹೋಗಿದ್ದಾರೆ ಅಂತಂದ್ರು madam. Last time KDP meeting ಅಲ್ಲಿ ಕೇಳಿದಾಗ.
ನಿಮ್ಮ
ನೋಡಿ, ಯಾವತ್ತು ನಮ್ಗೆ ರೈತರ ವಿಚಾರದಲ್ಲಿ ಸ್ಪಂದಿಸ್ಲಿಲ್ಲ. ರೈತರ ಕಷ್ಟಗಳಿಗೆ ನಮ್ಮ ಭಾಗದಲ್ಲಿ ಯಾವ ನದಿಗಳು ಹರಿಯಲ್ಲ, ನೀರಾವರಿ ಯೋಜನೆಗಳಿಲ್ಲ, ನಮ್ ರೈತರ ನೆಲ ಕಚ್ಚಿದ್ರು. ಆ ಬಡ್ಡಿ ಯಾರು ಫೈನಾನ್ಸ್ ಅವ್ರ ಹತ್ರ ಹೋಗಿ ಎಷ್ಟೋ ರೈತರು ಮನೆ ಮಠ ಆಸ್ತಿ ಅವ್ರ ಮನೆ ಹೆಣ್ಮಕ್ಳ ಮೇಲಿರೋ ಒಡವೆ ಎಲ್ಲ ಕಳ್ಕೊಂಡು ಬೀದಿ ಪಾಲಾದ್ರು. ಕಳೆದ 3 ವರ್ಷದಿಂದ ಅವ್ರು ಪಡ್ತಾ ಇರುವಂತ ನರಕ, ಅವಮಾನ, ಯಾತನೆನ ನೋಡಿ ನಾವು ನೆಲ ಕಚ್ಚಿದೀವಿ. ಜವಾಬ್ದಾರಿ ಸ್ಥಾನದಲ್ಲಿರೋರು ಇದನ್ನ ಸರಿಯಾಗಿ ನಿಭಾಯಿಸ್ಲಿಲ್ಲ. ಅಸೂಯೆ, ದ್ವೇಷ ರಾಜಕೀಯಕ್ಕೋಸ್ಕರ ನಮ್ಮ ಸಂಸ್ಥೆನ, ರೈತರ ಸಂಸ್ಥೆನ ಹಾಳು ಮಾಡಿದ್ರು ಅಂತ ನೋವು ತಿಂತಾ ಇದೀವಿ. ನನಗೆ ಕೇಳದೆ ಇರುವಂತ ಪ್ರಶ್ನೆನ ಸರ್ಕಾರನ ತಪ್ಪು ದಾರಿಯಲ್ಲಿ ನಡೆಸುವಂತ ಕೆಲಸ ಮಾಡ್ತಾ ಇದ್ದಾರೆ ಬಲಾಢ್ಯರು, ಅಧಿಕಾರದಲ್ಲಿರುವಂತವ್ರು.
ಯಾರು ಅಂತ ಹೇಳ್ತಾ ಇಲ್ಲ ಮೇಡಮ್ ನೀವು. ಯಾರು ಮೇಡಮ್? ಯಾರು ಮೇಡಮ್?
ದೇವ್ರ ಅಧಿಕಾರ ಕೊಟ್ರೆ, ಬಡವ್ರ ಅಧಿಕಾರ ಕೊಟ್ರೆ ದುರುದ್ದೇಶಕ್ಕೆ ಬಳಸ್ಕೊಂತ ಇದಾರ್ರಿ.
ಯಾರು ಮೇಡಮ್?
ಎಲ್ಲ ಗೊತ್ತಿದೆ, ಮಾಧ್ಯಮಕ್ಕೆ ಗೊತ್ತಿಲ್ಲದೆ ಇರುವಂತ ವಿಚಾರ ಯಾವುದೂ ಇಲ್ಲ.
ಯಾರು ಯಾರು ಅಂತ ಹೇಳ್ತಾ ಇಲ್ಲ ಮೇಡಮ್.
ನೋಡಿ, ನನ್ನ ಕುಟುಂಬಕ್ಕೆ ಏನಾದ್ರೂ ದ್ವೇಷ ಮಾಡಿದ್ರೆ ನಾನು ಬೇಜಾರೇ ಮಾಡ್ಕೊಳ್ಳಲ್ಲ, ದೇವ್ರಿಗೆ ಒಪ್ಪಿಸ್ಬಿಟ್ಟು ಹೋಗ್ತೀನಿ.
ನೋಡಿದ್ವಿ ಮೇಡಮ್.
ರಾಜಕೀಯ ವಿಚಾರವಾಗಿ ಏನಾದ್ರೂ ನಮಗ್ ತೊಂದರೆ ಕೊಟ್ರೆ ದೇವ್ರಿದ್ದಾರೆ ನನ್ನನ್ನು ರಕ್ಷಣೆ ಮಾಡಕ್ಕೆ ಅಂತ ದೇವ್ರಿಗೆ ಒಪ್ಸ್ಬಿಟ್ಟು ಹೋಗುವಂಥವಳು. ಆದ್ರೆ ರೈತರ ವಿಚಾರಕ್ಕೆ, ಇಡೀ ನಮ್ ಜಿಲ್ಲೆಯ ಬಡವ್ರ ವಿಚಾರಕ್ಕೆ ತೊಂದರೆ ಕೊಟ್ಟಾಗ ನೊಂದಿದ್ದೀನಿ ರೀ, ನೊಂದಿದ್ದೀನಿ. ಆ ಅವಮಾನನ ಸಹಿಸ್ಕೊಳಕ್ಕಾಗದೆ ಸರ್ಕಾರದ ಹಂತದಲ್ಲಿ ಪ್ರತಿ ಹೆಜ್ಜೆಯಲ್ಲೂ ನನ್ನ ಧ್ವನಿ ಎತ್ತಿ ನಿಂತಿದ್ದೀನಿ ರೀ ನಾನು ನನ್ನ ರೈತರಿಗೋಸ್ಕರ. ಇವತ್ತು ಕೂಡ ನಾನು ದೇವ್ರ ಮುಂದೆ ಬಂದಾಗ ಒಂದೇ ಕೇಳಿದ್ದು, ನನ್ನ ರೈತರನ್ನ ಕಾಪಾಡುವಂತ APMC market ಆಗ್ಬೇಕು, ಈ ಭಾಗದಲ್ಲಿ ವಿದ್ಯಾವಂತರಿಗೆ ಒಳ್ಳೆ ಉದ್ಯೋಗ ಅವಕಾಶಗಳನ್ನ ಸೃಷ್ಟಿ ಮಾಡುವಂಥದ್ದು ಆಗ್ಬೇಕಂತ ಮಾತ್ರ ನಾನು ಇವತ್ತು ದೇವರಲ್ಲಿ ಪ್ರಾರ್ಥನೆ ಮಾಡಿದೆ. ನೀವೇ ನನ್ನನ್ನು ಬಿಡದೆ ಪದೇ ಪದೇ ನನ್ನ ಕಾಲೆಳೆದ್ರಿ, ಮಾತಾಡೋ ಹಂಗ್ ಮಾಡಿದ್ರಿ.
ಕೇಳ್ತಾ ಇದೀವಿ ಅಷ್ಟೇ ಮೇಡಮ್, ಕೇಳ್ತಾ ಇದೀವಿ ಅಷ್ಟೇ.
ಅಭಿಷೇಕ ಅಭಿಷೇಕ ನಿಮ್ಮ ಅಭಿಷೇಕ.
ನೀವೇ ಇವತ್ತು ನನ್ನನ್ನ ಮಾತಾಡೋ ಹಂಗ್ ಮಾಡಿದ್ರಿ. ನೀವೇ ಇವತ್ತು, ಯಾವತ್ತೂ ನಾನು ಬಾಯಿ ತೆಗಿತಿರ್ಲಿಲ್ಲ.
ಇಲ್ಲ ಮೇಡಮ್.